ಒಂದು ಈ ಹೀರೋನ ಇಂಟ್ರೊಡ್ಯೂಸ್ ಮಾಡ್ತಾ ಇರೋದಕ್ಕೆ ತುಂಬಾ ಒಂದು ಒಳ್ಳೆ ರೀಸನ್ ಇದೆ. ಸುದೀಪ್ ಸರೇ ಬೇಕು ಅಂತ ತುಂಬಾ ದಿನದಿಂದ ನಾನು ವೇಟ್ ಮಾಡಿ ಸರ್ಗೆ ತುಂಬಾ ಹಂಬಲ್ ರಿಕ್ವೆಸ್ಟ್ ಮಾಡಿ ಆ, ಸುದೀಪ್ ಸರ್ನೇ ಈ ಈವೆಂಟಿಗೆ ಕರೆಸಿದ್ದು ತುಂಬಾ ಒಂದು ರೀಸನ್ ಇದೆ. ಅವ್ರು ಬಂದು ಒಪ್ಕೊಂಡಿದ್ದು ತುಂಬಾ ದೊಡ್ಡ ಖುಷಿ ಇದೆ. ಈ ಒಂದು ಈವೆಂಟ್ನ ಲಾಂಚ್ ಮಾಡೋಕ್ಕಿಂತ ಮುಂಚೆ ಮತ್ತು ಈ ಹೀರೋನ ಇಂಟ್ರೊಡ್ಯೂಸ್ ಮಾಡೋಕ್ಕಿಂತ ಒಂದು ವಿಡಿಯೋನ, ಆ ವಿಡಿಯೋನ ಒಂದು ಏನು ನಾವು ramarasa ಅಂತ ಏನು ಟೈಟ್ಲ್ ಇಟ್ಟಿದೀವಿ, ಈ ಕತೆ ಅರ್ಥ ಆಗ್ಬೇಕಂದ್ರೆ ಆ ರಸ ಕುಡಿದ್ರೆ ಈ ಕತೆ ಈಸಿಯಾಗಿ ಅರ್ಥ ಆಗ್ಬಿಡುತ್ತೆ.
ದೊಡ್ಡ ತಾರಾ ಬಳಗ ಇದೆ ಅನ್ನೋದು ನಮಗೆ ಗೊತ್ತಾಗಿದೆ. ಅವರೆಲ್ಲರ ಪರವಾಗಿ ಈ ಸಿನಿಮಾ ಬಗ್ಗೆ ಒಂದೆರಡು ಮಾತು.
ನಾನು ಒಂದು ಐದು ದಿನ ಶೂಟ್ ಮಾಡಿದ್ದೀವಿ. ನಾನು ಗಿರಿ ಸರ್ದು ಯಾವ ಪ್ಯಾಟರ್ನ್ ಅಂತ ಗೊತ್ತಿಲ್ಲ ನನಗೆ. ನಾನು ಯಾಕಂದ್ರೆ ನಾಲ್ಕು ಸಿನಿಮಾದಲ್ಲಿ ಬೇರೆ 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 ಪಾತ್ರಗಳನ್ನು ಮಾಡಿದ್ದೀನಿ. ಈ ಇದರಲ್ಲೂ ಬೇರೆ ನಮೂನಿ ಪಾತ್ರ ಇದೆ. ಈ ಹಾಗಾಗಿ ಏನು ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ. ಆದರೆ ಮಜಾ ಇದೆ, ಖುಷಿ ಆಗುತ್ತೆ. ಪ್ರತಿದಿನ ನಾವು ಏನು ಇಷ್ಟು ದಿನ ಪೋರ್ಷನ್ ಶೂಟ್ ಮಾಡಿದ್ವಿ, ಅದು ಗಿರಿ ಸರ್ದ ಅಂತ ಒಂದ್ಸರಿ ಅನ್ಸುತ್ತೆ. ಅದಕ್ಕೆ ಖುಷಿ ಆಗುತ್ತೆ. ನನಗೆ ಬೇರೆ ನಮೂನಿ ಪಾತ್ರ ಕೊಟ್ಟಿದ್ದಕ್ಕೆ ಇನ್ನೊಮ್ಮೆ thanks sir, thank you.
Thank you sir, thank you. Jeevika ಹೇಳಿ.
Um, first of all, thank you so much. Uh, um, I would like to thank Giriraj sir for giving me this opportunity uh, to be a part of this film. ಅವ್ರ ಜೊತೆ ನಾನು ಕನ್ನಡಿಗದಲ್ಲಿ ಕೆಲಸ ಮಾಡಿದ್ದೀನಿ ಮುಂಚೆ. So I am pretty excited to be working with him and Guru sir as well. Thank you so much, sir. And sharing screen space with Karthik also, I'm super excited. So yeah, thank you.
Thank you. ಎಲ್ರಿಗೂ ತುಂಬ ಒಳ್ಳೇದಾಗಲಿ ಈ ಸಿನಿಮಾ ಮೂಲಕ, ಮುಂದೆ ದೊಡ್ಡ ದೊಡ್ಡ ಪ್ರಾಜೆಕ್ಟ್ ಸಿಗೋ ಹಾಗಾಗಲಿ. Thank you sir. ಹೇಳಿ ಮೇಡಮ್, ಈ ಸಿನಿಮಾ ಹೀರೋ ಬಗ್ಗೆ.
ಏನು ಹೇಳೋದು, ಆಲ್ರೆಡಿ ಅವ್ರು ತುಂಬ ಹೇಳಿದ್ದಾರೆ, ಸಾಕು, ಲಾಂಗ್ ಹೋಯಿತು. ಸುದೀಪ್ ಸರ್ ವೇಟ್ ಮಾಡ್ತಾ ಇದ್ದಾರೆ. ಬಟ್ ಆಲ್ the best ಇಡೀ ಟೀಮ್ಗೆ. Thank you Sudeep sir, Karthik, all the best.
Thank you so much.
ಮೊದಲನೇದಾಗಿ ಆ, ಮಾಧ್ಯಮ ಮಿತ್ರರಿಗೆ thank you so much ಇವತ್ತು ಬಂದು ಸಪೋರ್ಟ್ ಮಾಡ್ತಿರೋದಕ್ಕೆ. ಆ, Sudeep sir, been an honour. Big ಬಾಸಲ್ಲಿದ್ದಾಗ ಪ್ರತಿ ವಾರ ಬಿಗ್ ಬಾಸಲ್ಲಿದ್ದಾಗ ಪ್ರತಿ ವಾರ ನಿಮ್ಮಿಂದ ಸುಮಾರಷ್ಟು ಆ, ಏನು ವಿಷಯಗಳನ್ನ ವಾರಾಂತ್ಯದಲ್ಲಿ ನೀವು ಹೇಳಿದ್ದನ್ನೆಲ್ಲ ಕೇಳಿ ತುಂಬಾ ಆ, ತಿದ್ಕೊಂಡಿದ್ದೀನಿ.
ಮೈಕ್ ಸ್ವಲ್ಪ ಹತ್ರ.
ಅದಾದ್ಮೇಲೆ ವಿನ್ನರ್ ಅಂತ ನನ್ನ ಕೈ ಹಿಡಿದೆತ್ತಿದ್ದೀರಿ. ಇವತ್ತು ನನ್ನ ಸಿನಿಮಾದ ಮತ್ತೆ ನನ್ನ ರೀಇಂಟ್ರೊಡಕ್ಷನ್ ಅಂತಾನೆ ಅನ್ಕೋಬಹುದು. ಆ, ಇದಕ್ಕೆ ನೀವು ಬ್ಯಾಕ್ ಸಪೋರ್ಟ್ ಆಗಿ ನೀವು ಬಂದಿದ್ದೀರಿ, come here to support us. Thank you so much, mean means a lot. ಇದು ಪದಗಳಲ್ಲಿ ನಿಜವಾಗ್ಲೂ ಹೇಳೋದಕ್ಕಾಗಲ್ಲ, ಯಾಕಂತಂದ್ರೆ ನಿಮ್ಗೆ ಆಕ್ಚುಲಿ ನಾನು ಸುಮಾರು ದಿನದಿಂದ ತುಂಬಾ ಕಾಟ ಕೊಟ್ಟಿದ್ದೀನಿ. ಒಂದು thanks ಕಾಟ ಕೊಟ್ಟಿರೋದಕ್ಕೆ, ರಿಯಲಿ ಸಾರಿ. ಆ್ಯಂಡ್ ಸರ್, ಸುಮಾರು ವರ್ಷಗಳಿಂದ ನಿಮ್ಮೆಲ್ಲ ಸಿನಿಮಾಗಳನ್ನ ನೋಡಿ ಆ, ಬಂದಿದ್ದೀನಿ, ತುಂಬಾ ಕಲ್ತಿದ್ದೀನಿ. ಆಕ್ಚುಲಿ ಇವತ್ತು ಕೂಡ I follow your style sir. ನಿಮ್ ನೀವು ಕೊಟ್ಟಿರೋ ಸುಮ್ಮನೆ ಆಚೆ ಹೋಗಿದೆ, ಬಿಗ್ ಬಾಸ್ ಅಲ್ಲಿ ಗೊತ್ತಿಲ್ಲ.
That is very sweet.
And thank you so much sir. ನಿಮ್ಗೆ ಎಷ್ಟು ಮಾತು ಅಂದ್ರೆ ಏನು ಏನು ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ, ಆ, ಮಾತೇ ಹೊರಡ್ತಿಲ್ಲ. ಯಾಕಂತಂದ್ರೆ ಸುದೀಪ್ ಸರ್ ನಮ್ಮ ಸಿನಿಮಾದ ಹೀರೋ ಇಂಟ್ರೊಡಕ್ಷನ್ಗೆ ಬರ್ತಾರೆ ಅಂತಂದ್ರೆ ಅದು ಸಣ್ಣ ವಿಷಯ ಅಲ್ವೇ ಅಲ್ಲ. ನಿಮ್ಮ ಆಶೀರ್ವಾದ, ನಿಮ್ಮ ಪ್ರೀತಿ ಸರ್ ಯಾವಾಗಲೂ ನನ್ನ ಮೇಲೆ ಹೀಗೆ ಇರಲಿ. ಆ್ಯಂಡ್ ಇವತ್ತು ಫಾದರ್ಸ್ ಡೇ, ಫಾದರ್ಸ್ ಡೇ ದಿನ ಅದು ಒಂದು special event actually. Father's Day ದಿನ ramarasa ನನ್ನ ಸಿನಿಮಾ ಇನ್ನೂ ಅನೌನ್ಸ್ ಆಗ್ತಿರೋದು, ಅದ್ರ ಜೊತೆಗೆ ಸುದೀಪ್ ಸರ್ ಬಂದಿರೋದು. ನನ್ನ ತಾಯಿ, ನನ್ನ ತಂಗಿ ಇಬ್ಬರು ಇಲ್ಲೇ ಇದ್ದಾರೆ, ಅವ್ರು ಬಂದಿದ್ದಾರೆ, ನನ್ನ ಫ್ರೆಂಡ್ಸ್ ಎಲ್ಲ ಇಲ್ಲೇ ಇದ್ದಾರೆ. Sir, thank you so much ಬಂದಿದ್ದಕ್ಕೆ ಎಲ್ಲರಿಗೂ. And Guru sir, thank you for casting me in this film. And Giri sir ಬಗ್ಗೆ ಆ್ಯಕ್ಚುಲಿ ಹೇಳಬೇಕು, ಅವ್ರಿಗೆ ಸಿನಿಮಾದಾಗೆ ಸಿನಿಮಾ ಬಗ್ಗೆ ತುಂಬ ಕ್ಲಾರಿಟಿ ಇದೆ, ಏನು ಮಾಡ್ತಿದ್ದಾರೆ ಅನ್ನೋ ಒಂದು ಆ, ಒಂದು ಕ್ಲಾರಿಟಿ ಇದೆ. ಆ್ಯಂಡ್ ಪ್ರತಿಯೊಂದು ಸೀನ್ ಮಾಡಬೇಕಾದ್ರೂ ನಾನು ತುಂಬ ಪ್ರಶ್ನೆಗಳನ್ನ ಕೇಳ್ತೀನಿ ಅವ್ರಿಗೆ. ಅಂದರೆ ಹೀಗಿದ್ರೆ ಹೇಗೆ, ಹೀಗಿದ್ರೆ ಹೇಗೆ ಅಂತ ಅವ್ರನ್ನ ಪ್ರಶ್ನೆ ಮಾಡ್ತಾ ಇರ್ತೀನಿ. ಸೊ ಸೊ that ಹೇಗೆ ಎಷ್ಟು ಎಷ್ಟು ಮಟ್ಟಿಗೆ ಕ್ಲಿಯರ್ ಆಗಿದ್ದಾರೆ ಅಂತ ನನಗೆ ಗೊತ್ತಾಗುತ್ತೆ ಅಂತ. ಸೊ ಗಿರಿ ಸರ್ ಅವರೊಂದು ಪ್ರತಿಯೊಂದು ಸೀನಲ್ಲೂ ತುಂಬ ಕ್ಲಿಯರ್ ಆಗಿ ಅವ್ರು ಶೂಟ್ ಮಾಡ್ತಾರೆ. ಸೊ ಐದು ಆರು ದಿನ ಶೂಟ್ ಮಾಡಿದ್ವಿ. So it's an honour to work with you sir, and thank you for casting me in this sir. Thank you.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ. ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.